ಫ್ರೆಶ್ ಆದ ಬಂಗಡೆ ತಂದರೆ ಅದರದ್ದು ಇವತ್ತು ರವಾ ಫ್ರೈ ಮಾಡುವ. 4 ಚಮಚದಷ್ಟು A to Z masala ಹಾಕುವ. ಇದರ ಬದಲು ನಿಮಗೆ ಬೇರೆ ಯಾವ ಮಸಾಲ ಕೂಡ ಹಾಕ್ಬೋದು, ಮೀನಿನ ಮಸಾಲ ಬೇಕಂತಲೇ ಇಲ್ಲ. ಇದು ನಾವೇ ಮನೆಯಲ್ಲಿ ಮಾಡಿದ ಮಸಾಲ ಹುಡಿ. ಒಂದು ಅರ್ಧ ಚಮಚ ಅರಶಿನ ಹುಡಿ ಹಾಕುವ. ಜಾಸ್ತಿ ಮೀನಿದ್ರೆ ನಿಮಗೆ ಸ್ವಲ್ಪ ಜಾಸ್ತಿ ಮಸಾಲ ಹಾಕಿದ್ರೆ ಆಯ್ತು. ಕಾರ್ನ್ಫ್ಲೋರ್ ಇದು ಹಾಕುದ್ರಿಂದ ನಿಮಗೆ ರವೆ ಗಟ್ಟಿಯಾಗಿ ನಿಲ್ತದೆ, ರವೆ ಆಚೆ ಈಚೆ ಸ್ವಲ್ಪ ಕೂಡ ಹೋಗುದಿಲ್ಲ. ದೊಡ್ಡ 2 ಚಮಚ ಹಾಕಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚದಷ್ಟು ಹಾಕಿದ್ರೆ ಆಯ್ತು. ಇದು ನಾನೇ ಹುಡಿ ಮಾಡಿದ್ದು ನೋಡಿ. 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ರಸ ತಗೊಂಡಿದ್ದೇನೆ, ಅದನ್ನು ಕಿವುಚಿ ತಗೊಂಡದ್ದು. ಇಲ್ಲದ್ರೆ ನಿಮಗೆ ನಿಂಬೆ ರಸ ಕೂಡ ಅರ್ಧ ಹಾಕಿದ್ರೆ ಆಯ್ತು. ಇದು ಸ್ವಲ್ಪ ಗಟ್ಟಿ ಉಂಟು, ಸ್ವಲ್ಪ ನೀರು ಹಾಕುವ, ಜಾಸ್ತಿ ಬೇಡ. ಜಾಸ್ತಿ ಆಗಿದೆ ನೀರಾಗ್ಬೋದು. ಒಂದು ಅರ್ಧ ಚಮಚ ಸಾಕು. ನೋಡಿ, 2 ಮೀನನ್ನು ಹಾಕ್ತೇನೆ. 2 ಮೀನು ಇರುದು, ಆದ್ರೂ ಕೂಡ ಅರ್ಧ ಕೆಜಿ ಉಂಟು ಆ ಮೀನು. ಈಗ ಸರಿಯಾಗಿ ಈ ರೀತಿ ಹಾಕಿದ್ರೆ ಆಯ್ತು, ಮೀನಿಗೆಲ್ಲ ತಾಗಿದ್ರೆ ಆಯ್ತು ಮಸಾಲೆ ಎಲ್ಲ. ನಾನು ಬಂಗುಡೆ ಮೀನು ತಗೊಂಡದ್ದು, ನಿಮಗೆ ಬೇರೆ ಮೀನು ಯಾವುದು ಕೂಡ ಈ ರೀತಿ ಫ್ರೈ ಮಾಡ್ಬೋದು. ಚಂದ ಮಾಡಿ ಮಸಾಲೆ ಹಾಕಿದ್ದೇನೆ. ಕಬ್ಬಿಣದ ಬಾಣಲೆ ತಗೊಂಡಿದ್ದೇನೆ, ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕುವ. ಮತ್ತೆ ನಿಮಗೆ ಬೇರೆ ಯಾವುದು ಆಯಿಲ್ ನೀವು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಬೋದು. ಇದು ಬಾಂಬೆ ರವೆ ತಗೊಂಡದ್ದು ನಾನು, ಚಿಕ್ಕ ಚಿಕ್ಕ ರವಾನೇ ಬೇಕು. ಆಮೇಲೆ ಚಂದ ಮಾಡಿ ರವೆ ಹಾಕಿದ್ರೆ ಆಯ್ತು. ಮತ್ತೆ ಆಚೆ ಈಚೆ ಉಲ್ಟಾ ಮಾಡಿ ರವೆ ಹಾಕಿದ್ರೆ ಆಯ್ತು. ಈ ರೀತಿ ರವೆ ಇದರ ಒಳಗೆ ಕೂಡ ಸ್ವಲ್ಪ ಹಾಕಬೇಕು, ಜಾಸ್ತಿ ಬೇಡ. ಎಣ್ಣೆ ಈಗ ಸರಿಯಾಗಿ ಕಾದಿದೆ. ಅದು ಎಣ್ಣೆ ಮಾತ್ರ ಕಡಿಮೆ ಆಯ್ತು, ಇನ್ನೂ ಸಹ ಜಾಸ್ತಿ ಬೇಕು ಈ ಮೀನಿಗೆ, ದೊಡ್ಡದು ಮೀನಲ್ಲ ನೋಡಿ. ಅದರ ಬಾಲ ಇಲ್ಲಿ ನೋಡಿ. ಈಗ ಮೀನು ಹಾಕಿ 1 ನಿಮಿಷ ಆಯ್ತು. ಈಗ ಮಗುಚಿ ಹಾಕುವ. ಈಗ ಮೆಲ್ಲ ಮಗುಚಿ ಹಾಕಬೇಕು. ಇದೊಂದು 4 ನಿಮಿಷ ಫ್ರೈ ಮಾಡಿದ್ದೇನೆ, ಸಾಕಿದು. ಆಚೆ ಈಚೆ ಮಾಡಿ ಫ್ರೈ ಮಾಡಬೇಕು. ಮಸಾಲ ಸ್ವಲ್ಪ ಸಹ ಹೋಗ್ಲಿಲ್ಲ ನೋಡಿ ಇಲ್ಲಿ. ನೋಡಿ, 2 ಬಂಗುಡೆಯನ್ನು ಫ್ರೈ ಮಾಡಿದ್ದೇನೆ, ಮಾತ್ರ ಬಿಸಿ ಉಂಟು ತುಂಬ. ನೋಡಿ, ಈ ರೀತಿ ಉಂಟು, ಸ್ವಲ್ಪ ಕೂಡ ಮಸಾಲ ಹೋಗಲಿಲ್ಲ ನೋಡಿ. ಇದು ಬಾಲ ಮಾತ್ರ ಹೋಗಿದೆ, ಎಣ್ಣೆ ಕಡಿಮೆ ಆಯಿತು, ಹಾಗೆ ಬಾಲ ಹೋದದ್ದು, ಇಲ್ಲದೆಂತ ಆಗುದಿಲ್ಲ, ಸರಿಯಾಗಿರ್ತದೆ. ಕರ್ಕುರು ಆಗ್ತದೆ ನೋಡಿ. ನೋಡಿ, ಚಂದ ಮಾಡಿ ಬೆಂದಿದೆ ಮೀನು. ಮತ್ತು ಇದರಲ್ಲಿ ಬಂಗುಡೆಯಲ್ಲಿ ಮುಳ್ಳು ಸ್ವಲ್ಪ ಕಡಿಮೆ, ಚಿಕ್ಕ ಚಿಕ್ಕ ಮುಳ್ಳುಂಟು, ಅದನ್ನು ತೆಗೆದು ತಿಂದರೆ ಆಯಿತು ನೋಡಿ.